ಮಂಗಳೂರಿನಲ್ಲಿ ಮೋಡ ಕವಿದ ವಾತಾವರಣ. ರಾಜ್ಯದಲ್ಲಿ ಮುಂದಿನ 5 ದಿನಗಳಲ್ಲಿ ಗುಡುಗು, ಸಿಡಿಲು, ಮಿಂಚಿನಿಂದ ಒಡಗೂಡಿದ ಮಳೆಯ ಸೂಚನೆ ನೀಡಿದ ಹವಾಮಾನ ಇಲಾಖೆ. ಕೇಂದ್ರ ಹವಾಮಾನ ಇಲಾಖೆಯ ಮುನ್ಸೂಚನೆಯ ಪ್ರಕಾರ ಮೇ 12 ಮತ್ತು 13ರಂದು ಕರ್ನಾಟಕ ಮತ್ತು ಕೇರಳದಲ್ಲಿ ಪ್ರಚಂಡ ಮಳೆ ಬರಲಿದೆ. ಮೇ 13ರಂದು ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲಿ, ಮೇ 12ರಂದು ತಮಿಳುನಾಡು ಮತ್ತು ಪುದುಚೇರಿಯಲ್ಲಿ ಭಾರೀ ಮಳೆ ಆಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ತಿಳಿಸಿದೆ. ಭಾರೀ ಮಳೆ ಸುರಿದರೆ ಬೆಂಗಳೂರು ನಗರದಲ್ಲಿ ನೆರೆಯ ಪರಿಸ್ಥಿತಿ ಸೃಷ್ಟಿಯಾಗಬಹುದು. ಆದರೆ ವಿಪರೀತ ತಾಪದಿಂದ ತತ್ತರಿಸುತ್ತಿರುವ ಜನರಿಗೆ ಮಳೆ ತಂಪೆರೆಯುವ ಸೂಚನೆ ನೀಡುತ್ತಾ ಇದೆ. ಭಾರೀ ಮಳೆ ಸುರಿದರೆ ಅದನ್ನು ನಿಭಾಯಿಸುವುದಕ್ಕೆ ಏನಾದರೂ ಉಪಾಯ ಮಾಡಿದ್ದರೆ ಅಂಥವರು ಬಚಾವ್. ಮನೆಯ ಸೂರುಗಳನ್ನು ಕೆಳಗಿಳಿಸಿ ರಿಪೇರಿಗೆ ಹೊರಟವರು ಬೇಗ ಬೇಗನೆ ಕೆಲಸ ಮುಗಿಸಿ. ರಾಜ್ಯ ಹವಾಮಾನ ಇಲಾಖೆಯ ಪ್ರಕಾರ ಮುಂದಿನ 5 ದಿನಗಳಲ್ಲಿ ಭಾರೀ ಮಳೆ ಸುರಿಯುವ ಸಾಧ್ಯತೆ ಇದೆ. ಅಂತೂ ಮಳೆರಾಯ ಎಳೆಗೆ ತಂಪನ್ನೀಯಲಿದ್ದಾನೆ. ಮಳೆಯ ಸುದ್ದಿ ಇಷ್ಟೇ. ಸುದ್ದಿಗೊಂದು ಖುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಮಳೆ ಸುದ್ದಿ.